ಸೇಮ್ ಅದೇ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರೆ, ಸೇಮ್ ಅದೇ ಕಾನ್ಸೆಪ್ಟ್ ಕೊಟ್ಟಾರೆ ನಮಗೆಲ್ಲ. ಕನಿದ್ದಾಗ ಕಲರ್ ಚಾರ್ಟಿಗೆ ಅಲಗ್ ಐತೆ. ಕಲರ್ ಚಾರ್ಟಿಗೆ ಇವಾಗ ಗ್ರೀನ್ ನೋಡಿಸ್ತೀನಿ, ಇಲ್ಲಿ ಲೈಟ್ ಗ್ರೀನ್ ಐತೆ. ವಿತ್ ಪೈಪಿಂಗ್ ನೋಡ್ತಿದ್ದಾರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನೋಡಿರಿ. ಆ್ಯಂಡ್ ಏರ್ಟೆಲ್ ಒಂಚೂರು ಕಲೆಕ್ಷನ್ ನಾವು ಮಾತಾಡ್ತೀವಲ್ಲ, ಸಮ್ಮರ್ ಕಲೆಕ್ಷನ್ ತಗೊಂಡು ಬಂದ್ರೆ ಓನ್ಲಿ ಟೂ ಪೀಸ್ ಕಲೆಕ್ಷನ್ಲಿಗೆ ನೋಡ್ತೀನಿ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ, ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರೆ ನಮಗೆಲ್ಲ. ಬೋಟನ್ ಕೂಡ ನಮಗೆಲ್ಲ ಕ್ಲಾತ್ ಬಂದ ಎಲ್ಲ ಮನ ಕ್ಲಾತನ್ನು ಕೊಟ್ಟಾರ ನೋಡಿರಿ. ಆ್ಯಂಡ್ ಸೈಜಸ್ ಮಾತಾಡ್ದೇವಲ್ಲ, ಸೈಜಸ್ ಎಲ್ಲ ಬಂದ ಕೈಸ್ ಇದೆ L, X L, double X L, triple X L ನಿಮ್ಗೆ ಎಲ್ಲಿ ಸಿಕ್ಬಿಡ್ತದೆ. ಆ್ಯಂಡ್ ಫ್ರೀ ಸೈಜ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಇದು ಕೆಟ್ಲಾಗ್ ನೋಡ್ತಿದ್ರಲ್ಲ ನೀವು ನೋಡಿ, ಕೆಟ್ಲಾಗ್ ನೀವು ನೋಡ್ತೀರಲ್ಲ, ಕೆಟ್ಲಾಗ್ ಭೀ ನಾನು ನೋಡಿಸ್ತೀನಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನಮಗೆ. ಇದಾಗ ಎಲ್ಲ ಬಂದ ಟೂ ಪೀಸ್ ಕಲೆಕ್ಷನ್ ಹೋದ ಡಿಫ್ರೆಂಟ್ ಕಲರ್ ಎಲ್ಲ ಚಾರ್ಟ್ ಇದೆ. ಒನ್ ಟೂ ತ್ರೀ ಕೆಟ್ಲಾಗ್ ಇದೆ, ಇದನ್ನ ಬರ್ತದೆ ಟೂ ಪೀಸ್ಲೆಗೆ. ಕಲರ್ ಚಾರ್ಟ್ನಾಗ ನೋಡ್ತಿದಾರ, ಕಲರ್ ಚಾರ್ಟ್ನಾಗ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ನೋಡ್ತಿದಾರ ಡಿಸೈನ್ ಪ್ಯಾಟರ್ನಾಗೆ ಸಿಕ್ಕಿಬಿಡ್ತದೆ. ಕಲರ್ ಚಾರ್ಟ್ ನೋಡಿ ಎಷ್ಟು ಬೇಸಗಲ್ಲ. ಕನ್ನಡವಾರಿಗೆ ಎಲ್ಲರಿಗೆ ನಮಸ್ಕಾರ. Welcome to Ajit zone ಶ್ರೀ ಶ್ರಾವಲ್ಯ ಸಿಲ್ಕ್ ಮಿಲ್ಸ್ಗೆ ನಿಮ್ಗೆ ಎಲ್ಲರೂ ಸ್ವಾಗತ ಕೇಳ್ತಿದ್ದೀನಿ. ಆ್ಯಂಡ್ ಇವತ್ತು ನಮ್ಮ ನಿನ್ನ ಸರ್ಗೆ ತಗೊಂಡು ಬಂದಿನಿ ಕುರ್ತಿ ಕಲೆಕ್ಷನ್ ನೋಡ್ತಾ ಇದ್ದೀರಲ್ಲ, three piece collection and two piece ಕಲೆಕ್ಷನ್ಗೆ single ಕುರ್ತಿಗೆ ನಿಮಗೆ ಎಲ್ಲ ಸಿಕ್ಕಿಬಿಡ್ತದೆ ಕೇವಲ ಓನ್ಲಿ ಅಜಿತ್ ಜೋನ್ಲಿಗೆ. ಅಜಿತ್ ಜೋನ್ಲಿಗೆ ವೆರೈಟಿ ತಗೊಂಡು ಬಂದಾರ ಅಂತ ಇವತ್ತು ಸಮ್ಮರ್ ಕಲೆಕ್ಷನ್ ನೋಡ್ತಾ ಇದ್ದೀರಲ್ಲ, ವಿತ್ ಸ್ಯಾಂಪಲ್ ನೋಡ್ತಾ ಇದ್ದೀರಲ್ಲ. ಆ್ಯಂಡ್ ಟೂ ಪೀಸ್ ಕಲೆಕ್ಷನ್ ಎಲ್ಲ ಆಲ್ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ತ್ರೀ ಪೀಸ್ ಬೇರೆ ನಿಮಗೆ ಎಲ್ಲ ಸಿಕ್ಕಿಬಿಡ್ತದೆ. ಇಲ್ಲಿ ಸ್ಯಾಂಪಲ್ ನೋಡ್ತಾ ಇದ್ದೀರಲ್ಲ, ಏಕ್ಸ್ ಒಂದು ನಿಮಗೆ ಕಲೆಕ್ಷನ್ ನಿಮಗೆ ಇಲ್ಲಿ ಸಿಕ್ಕಿಬಿಡ್ತದೆ. ಆ್ಯಂಡ್ ನಾನು ಕೇಳಿದ್ನಲ್ಲ, ಇಲ್ಲಿ ಕುರ್ತಿ ಸೆಕ್ಷನ್ ನಾವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ಇಲ್ಲಿಗೆ ಹೋದ್ರೆ ನಿಮ್ಗೆ three piece and two piece single kurti ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಎಲ್ಲ ಮಾಲೆಲ್ಲ ನೀವು ನೋಡ್ತಿದ್ದೀರಲ್ಲ ಅಜಿತ್ ಜೋನ್ಲಿಗೆ ಎಲ್ಲ ಕುರ್ತಿ ಸೆಕ್ಷನ್ ಐತೆ, ಆಲ್ ವೆರೈಟಿ ನಿಮಗೆ ಇಲ್ಲಿ ಸಿಕ್ಕಿಬಿಡ್ತದೆ. ನಾನು ಕೇಳ್ತೀನಿ ಇವತ್ತು ಇಲ್ಲಿ ಓನ್ಲಿ ಕುರ್ತಿ ಸೆಕ್ಷನ್ ಅಲ್ಲ, ಲೆಗ್ಗಿಸ್ ಕಲೆಕ್ಷನ್ ಲೆಹಂಗಾ ಕುರ್ತಿ ನಿಮ್ಗೆ ಎಲ್ಲ ಸಿಕ್ಕಿಬಿಡ್ತದೆ ಆಲ್ ವೆರೈಟಿ. ಆ್ಯಂಡ್ ಕೆಟ್ಲಾಗ್ಲಿ ನಾವು ಮಾತಾಡ್ತೀವಿ ಅಂದರೆ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ. ನಾನು ಕೇಳ್ತೀನಿ ಸ್ಕ್ರೀನ್ ಮೇಲೆ ಯಾವುದೇ ನಿಮಗೆ ನಂಬರ್ ಕಾಣಿಸ್ತದೋ ಆ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವರಿ. ಆ್ಯಂಡ್ ಏರ್ಟೆಲ್ ಒಂಚೂರು ಕಲೆಕ್ಷನ್ ನಾವು ಮಾತಾಡ್ತೀವಲ್ಲ, ಸಮ್ಮರ್ ಕಲೆಕ್ಷನ್ ತಗೊಂಡು ಬಂದ್ರೆ ಓನ್ಲಿ ಟೂ ಪೀಸ್ ಕಲೆಕ್ಷನ್ಲಿಗೆ ನೋಡ್ತೀನಿ. ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ, ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರೆ ನಮಗೆಲ್ಲ. ಆ್ಯಂಡ್ ಮ್ಯಾಗ ಗಲ್ಲ ಮೇಲೆ ನೋಡ್ತಿದ್ರಲ್ಲ, ಗಲ್ಲ ಮೇಲೆ ಎಲ್ಲ ನಮಗೆ ಬಂದ್ಗಾಸಿ ಪೈಪಿಂಗ್ ದ್ವಾರ ನಮಗೆ ಕೊಟ್ಟಾರೆ. One two three and three ಬಟನ್ಗೆ centre ನಮಗೆ ಪೈಪಿಂಗ್ ಕೊಟ್ಟಾರೆ. ವಿತ್ ಪ್ಯಾಟರ್ನ್ ನೋಡ್ತಾ ಇಲ್ಲ, ವಿತ್ ಕಾನ್ಸೆಪ್ಟ್ ನೋಡ್ತಾ ಇಲ್ಲ. ಆ್ಯಂಡ್ ಬಾಟಮ್ ಕಲೆಕ್ಷನ್ ಮಾತಾಡ ವಿತ್ ಎಲ್ಲ ಬಂದ್ ಕಾಸಿ ನಮಗೆ ಕಾಟನ್ ಬರ್ತದೆ, ರಿಯೋನ್ ಕಾಟನ್ಲಾಗೆ ಎಷ್ಟು ಬೇಸ ಕಲೆಕ್ಷನ್ ನೋಡಿ. ಬೋಟಮ್ ನೋಡ್ತಿದ್ರಲ್ಲ, ಬೋಟಮ್ ಎಲ್ಲ ಲೈನಿಂಗ್ ಕೊಟ್ಟಾರೆ ನಮಗೆ. ವಿತ್ ಕಾನ್ಸೆಪ್ಟ್ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ. ಟೂ ಪೀಸ್ ಕಲೆಕ್ಷನ್ನಾಗೆ ಆಲ್ ವೆರೈಟಿ ನಿಮಗೆ ಇಲ್ಲಿ ಸಿಕ್ಬಿಡ್ತದೆ. ನೆಕ್ಸ್ಟ್ ಏರ್ಟೆಲ್ ಒಂಚೂರು ಮಾತಾಡೋಚು ನೋಡಿರಿ, ಸೇಮ್ ಅದೇ ಡಿಜಿಟಲ್ ಪ್ಯಾಟರ್ನ್ ಕೊಟ್ಟಾರೆ, ಸೇಮ್ ಅದೇ ಕಾನ್ಸೆಪ್ಟ್ ಕೊಟ್ಟಾರೆ ನಮಗೆಲ್ಲ. ಕನಿದ್ದಾಗ ಕಲರ್ ಚಾರ್ಟಿಗೆ ಅಲಗ್ ಐತೆ. ಕಲರ್ ಚಾರ್ಟಿಗೆ ಇವಾಗ ಗ್ರೀನ್ ನೋಡಿಸ್ತೀನಿ, ಇಲ್ಲಿ ಲೈಟ್ ಗ್ರೀನ್ ಐತೆ. ವಿತ್ ಪೈಪಿಂಗ್ ನೋಡ್ತಿದ್ದಾರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ನೋಡಿರಿ. ಗಲ್ಲ ಮೇಲೆ ಎಲ್ಲ ಬಂದ್ಗಾಸ ನಮಗೆ ರೌಂಡ್ ಪ್ಯಾಟರ್ನ್ ಕೊಟ್ಟಾರ. ಇದು ಸ್ಲೀವ್ ನೋಡ್ತಿದ್ದೀರಲ್ಲ ನೋಡಿ, ಹಾಫ್ ಸ್ಲೀವ್ ಕೊಟ್ಟಾರ ನಮಗೆ ಇಲ್ಲಿ. ಆ್ಯಂಡ್ ಬೋಟಮ್ ನೋಡ್ತಿದ್ರಲ್ಲ, ಬೋಟಮ್ಗೆ ನಮಗೆ ಲೈನಿಂಗ್ ಕೊಟ್ಟಾರ. ಆಲ್ ವೆರೈಟಿ ನಿಮಗೆ ಇಲ್ಲಿ ಸಿಕ್ಕಿಬಿಡ್ತದ. ತ್ರೀ ಪೀಸ್ ಕಲೆಕ್ಷನ್ ಯಾವ್ದು ಬೇಕು ಅಂದರೆ ನೋಡಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಕಾಟನ್ಲಾಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಆ್ಯಂಡ್ ಎಲ್ಲ ಬಂದ್ಕ ಸೈಜ್ ನಮಗೆ ಸಮ್ಮರ್ ಕಲೆಕ್ಷನ್ ಕೊಟ್ಟಾರ.
ಫ್ಯಾಬ್ರಿಕ್ ನಾವು ಮಾತಾಡ್ತೀವಲ್ಲ, ಬಟ್ಟಿದು ಬಟ್ಟಿದು ಎಲ್ಲ ಐತೆ ನಮಗೆ ಕಾಟನ್ ಬಂದದ. ಇಲ್ಲಿ ಸಮ್ಮರ್ ಕಲೆಕ್ಷನ್ ಕೊಟ್ಟ ನಮಗೆ ಇಲ್ಲಿ ನೋಡಿ. ಆ್ಯಂಡ್ ರೇಟ್ ಮೆನ್ಷನ್ ಮಾಡಿ ನನ್ನ ಕೆಳಗೆ ರೇಟ್ ಹೋಗಿ ಅಲ್ಲಿ ನೋಡ್ಕೊರಿ. ಸ್ಕ್ರೀನ್ ಮೇಲೆ ಯಾವ್ದು ನಿಮಗೆ ನಂಬರ್ ಕಾಣಿಸ್ತದೋ ನಂಬರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ಇಲ್ಲಿ ಆಲ್ ವೆರೈಟಿ ನಿಮಗೆ ಸಿಕ್ಕಿಬಿಡ್ತದೆ ನೋಡಿ. ಇದು ಕಾನ್ಸೆಪ್ಟ್ ನೋಡ್ತೀರಲ್ಲ, ಪ್ಲೇನ್ ಆ್ಯಂಡ್ ಬೋಟಮ್ ಬಂದು ನಮಗೆ ಇಲ್ಲಿ ನೋಡಿ. ಬೋಟಮ್ ಕೂಡ ನಮಗೆಲ್ಲ ಕ್ಲಾತ್ ಬಂದ ಕಾಸು ಎಲ್ಲ ಮನ ಕ್ಲಾತನ್ನು ಕೊಟ್ಟಾರ ನೋಡಿ. ಆ್ಯಂಡ್ ಸೈಜಸ್ ಮಾತಾಡ್ದೇವಲ್ಲ, ಸೈಜಸ್ ಎಲ್ಲ ಬಂದ ಕಾಸು ಇದೆ L X L double X L triple X L ನಿಮಗೆ ಎಲ್ಲಿ ಸಿಕ್ಬಿಡ್ತದೆ. ಆ್ಯಂಡ್ ಫ್ರೀ ಸೈಜ್ ಎಲ್ಲ ನಿಮಗೆ ಸಿಕ್ಕಿಬಿಡ್ತದೆ. ಆ್ಯಂಡ್ ಎಲ್ಲ ನಿಮಗೆ ಅವೈಲೇಬಲ್ ನಿಮಗೆ ಸಿಕ್ಕಿಬಿಡ್ತದೆ ನೋಡಿರಿ. ಕಾಟನ್ ನೋಡ್ತಿದ್ರಲ್ಲ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಮ್ಯಾಗ ಬಂದ ಕಾಸು ನಮಗೆ ಪಟ್ಟ ಟೈಪ್ಲೆ ಕೊಟ್ಟಾರ ಆ್ಯಂಡ್ ಕಪ್ನಿ ಟೈಪ್ಲೆ ನೋಡಿ ರೌಂಡ್ ಕೊಟ್ಟಾರ ನಮಗೆ. ಫಿನಿಶಿಂಗ್ ನೋಡ್ತಿದಾರ. ಆ್ಯಂಡ್ ಎಲ್ಲಾರ್ದು ಮೇಲೂ ಅಜಿತ್ ಜೋನ್ ಟ್ಯಾಗ್ ಮಾಡ್ತಾರೆ ಕಂಪಲ್ಸರಿ ಇರ್ತದೆ. ಫೇಸ್ಬುಕ್ ಹೋಗಲಿ, ಇನ್ಸ್ಟಾಗ್ರಾಮ್ ಹೋಗಲಿ, ಯೂಟ್ಯೂಬ್ಲಿ ಹೋಗಿರಿ, ಅಜಿತ್ ಜೋನ್ ಒಂದು ಬಾರ್ ನೀವು ಸರ್ಚ್ ಮಾಡಿದ್ರೆ, Ajit Zone Kannada channel search ಮಾಡ್ತೀರಾ, ಕನ್ನಡ ಚಾನಲ್ಗೆ ನಿಮಗೆಲ್ಲ ಸಿಗ್ಬಿಡ್ತದೆ. ಆ್ಯಂಡ್ ನೋಡ್ತಿದ್ದಾರಲ್ಲ ವಿತ್ ಕಾನ್ಸೆಪ್ಟ್ ನೋಡಿರಿ. ಆ್ಯಂಡ್ ನಮ್ಗೆ ಆಲ್ ಓವರ್ ಇಂಡಿಯಾ ಎಲ್ಲ ನಮಗೆ ಮಾಲ್ ಸಪ್ಲೈ ಆಯ್ತದ with Kannada and Bengaluru, Tamil Nadu and Hyderabad, Telangana ಎಲ್ಲ ನಮಗೆ ಮಾಲ್ ಸಪ್ಲೈ ಆಯ್ತದ. ನಮ್ಮ ಯೂಟ್ಯೂಬ್ಲೇ ಎಲ್ಲ ನಿಮಗೆ ವೀಡಿಯೋ ಎಲ್ಲ ನಮಗೆ ಕಳೆದು ನೋಡ್ತೀನಿ. ಇದು ಕೆಟ್ಲಾಗ್ ನೋಡ್ತಿದ್ರಲ್ಲ ನೀವು ನೋಡಿ, ಕೆಟ್ಲಾಗ್ ನೀವು ನೋಡ್ತೀರಲ್ಲ, ಕೆಟ್ಲಾಗ್ ಭೀ ನಾನು ನೋಡಿಸ್ತೀನಿ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟ ನಮಗೆ. ಇದಾಗ ಎಲ್ಲ ಬಂದ ಟೂ ಪೀಸ್ ಕಲೆಕ್ಷನ್ ಹೋದ ಡಿಫ್ರೆಂಟ್ ಕಲರ್ ಎಲ್ಲ ಚಾರ್ಟ್ ಇದೆ. ಒನ್ ಟೂ ತ್ರೀ ಕೆಟ್ಲಾಗ್ ಇದೆ, ಈಗ ಬರ್ತದೆ ಟೂ ಪೀಸ್ಲೆಗೆ. ಆ್ಯಂಡ್ ತ್ರೀ ಪೀಸ್ಲ ನೋಡ್ತಿದ್ರಲ್ಲ ನೋಡಿರಿ, ತ್ರೀ ಪೀಸ್ಗೆ ಎಲ್ಲ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ. ಒನ್ ಟೂ ಆ್ಯಂಡ್ ಬೋಟಮ್ ಬರ್ತದೆ ವಿತ್ ಆ್ಯಂಡ್ ಬ್ಲೌಸ್ ಬರ್ತದೆ, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿ. ದುಪಟ್ಟ ಬರ್ತದೆ, ಕುರ್ತಿ ಬರ್ತದೆ ಆ್ಯಂಡ್ ಬೋಟಮ್ ಭೀ ಬರ್ತದೆ. ತ್ರೀ ಪೀಸ್ನಾಗೆ ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರ ನೋಡಿರಿ. ಎಲ್ಲ ಫ ಕಲರ್ ಚಾರ್ಟ್ ಮಾತಾಡಿದ್ರೆ ಫೈವ್ ಕಲೆಕ್ಷನ್ ಬರ್ತದೆ. ಇದಕ್ಕೆ ಸೆಟ್ ವೈಸ್ ಬರ್ತದೆ. ಇದು ಹೋಲ್ಸೇಲ್ ರೇಟ್ ಐತೆ ನಮ್ಮದು. ಸೆಟ್ ವೈಸ್ ತಗೊಬೇಕು ನಿಮಗೆ, ಸಿಂಗಲ್ ಪೀಸಲ್ಲಿ ಮಾತ್ರ ಸಿಗ್ತಿಲ್ಲ. ಯಾಕಂದರೆ ಇಲ್ಲಿ ಕೆಟ್ಲಾಗ್ ನೋಡ್ತೀರಾ, ಆಲ್ ಕೆಟ್ಲಾಗ್ ಮೀ ನಿಮಗೆ ಸಿಕ್ಬಿಡ್ತದೆ ನೋಡಿ. ಕಲರ್ ಚಾರ್ಟ್ನಾಗ ನೋಡ್ತಿದಾರ, ಕಲರ್ ಚಾರ್ಟ್ನಾಗ ನಿಮಗೆ ಸಿಕ್ಬಿಡ್ತದೆ. ಆ್ಯಂಡ್ ನೋಡ್ತಿದಾರ ಡಿಸೈನ್ ಪ್ಯಾಟರ್ನಾಗೆ ಸಿಕ್ಬಿಡ್ತದೆ. ಕಲರ್ ಚಾರ್ಟ್ ನೋಡಿ ಎಷ್ಟು ಬೇಸಕಲ್ಲ. ಏಯ್ಟ್ ಕಲರ್ ಕೊಟ್ಟರೆ ನಮಗೆಲ್ಲ ಏಯ್ಟ್ ಕಲರ್ ಕೊಡ್ತಾವೆ, three three and two eight ಕಲರ್ಗೂ ನಮಗೆ ಸಿಕ್ಕಿಬಿಡ್ತದೆ. ನೀವು ಸೆಟ್ ವೈಸ್ ತಗೊಬೇಕು, ಎಷ್ಟು ಬೇಸ ಕಲೆಕ್ಷನ್ ಕೊಟ್ಟಾರೆ ಕೆಟ್ಲಾಗ್ಲಾಗೆ ಆಲ್ ವೆರೈಟಿ ನಿಮಗೆ ಸಿಕ್ಬಿಡ್ತದೆ. ನೆಕ್ಸ್ಟ್ ಆ್ಯಕ್ಟಿವ್ ಒಂಚೂರು ನೋಡಿ ನೋಡಿರಿ, ಎಲ್ಲ ಸೇಮ್ ಕ್ಯಾಟಗರಿ ಐತೆ ನಮ್ಮ ತಲೆ ಇಲ್ಲ ಐತೆ ನೋಡಿರಿ. ಎಷ್ಟು ಬೇಸ ಕಲೆಕ್ಷನ್. ಇದು ಕಾಟನ್ಲಾಗ ಒಂದು ಮಾತಂದ್ರೆ ಅದು ಪ್ಯೂರ್ ಕಾಟನ್ ಬರ್ತದೆ ಸಮ್ಮರ್ ಕಲೆಕ್ಷನ್ಲಾಗೆ ನೋಡಿ. ಆ್ಯಂಡ್ ಇಲ್ಲೂ ನೀವು ಮಾಲ್ ಹೆಂಗೈತೆ ನೋಡ್ತಿದ್ರು ಸೇಮ್ ಅದೇ ವಿಧಂಗ ನಿಮಗೆ ಬೆಂಗಳೂರ್ಲಾಗಿದೆ ಹಂಗೇ ಸೇಮ್ ಮಾಲ್ ಬರ್ತದೆ. ಇದಾಗ ಏನು ಡೌಟ್ ಇಲ್ಲ, ನಿಮ್ಗೆ ಏನು ಟೆನ್ಷನ್ ತಗೊಂಬೇಡ. ಸ್ಕ್ರೀನ್ ಮೇಲೆ ಯಾವ್ದು ನಂಬರ್ ಕಾಣಿಸ್ತದೆ ನಂಬರ್ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಅವ್ರಿ. ನೆಕ್ಸ್ಟ್ ವೀಡಿಯೋನ ಮತ್ತೆ ಮಾಡ್ತೀನಿ, ಹೊಸ ಕಲೆಕ್ಷನ್ ಮತ್ತೆ ತಗೊಂಡ್ಬರ್ತೀನಿ. ಕನ್ನಡ ವಾರ ಎಲ್ಲರಿಗೆ ನಮಸ್ಕಾರ.